ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ ಸೈಬರ್ ಕ್ರೈಮ್ ಬಗ್ಗೆ ನಾವು ರೀಸೆಂಟಾಗಿ ಸುಮಾರು ಅವೇರ್ನೆಸ್ ಮೆಸೇಜಸ್ ಕೂಡ ಪಬ್ಲಿಕ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀವಿ. ಅದು ಯಾಕೆ ನಮ್ಮ ಡಿಸ್ಟಿಕಲ್ಲಿ ಇಲ್ಲ, all over India, all over the state, ಎಲ್ಲ ಕರ್ನಾಟಕ ಸ್ಟೇಟ್ದಲ್ಲಿ, ಭಾರತದಲ್ಲಿ ಈ ಥರದ್ದು ಕೇಸಸ್ ಜಾಸ್ತಿ ಇನ್ಕ್ರೀಸ್ ಆಗಿದೆ. ಅದೇ ಥರ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಕೂಡ ಸೈಬರ್ ಕ್ರೈಮ್ದು ಕೇಸಸ್ ಈಗ ಜಾಸ್ತಿ ಇನ್ಕ್ರೀಸ್ ಆಗ್ತಾ ಇದೆ. ಈ ಸೈಬರ್ ಕೇಸಸ್ ಅಟೆಂಡ್ ಮಾಡೋಕ್ಕಾಗಿ ನಮ್ಮಲ್ಲಿ ಒಂದು ಸ್ಪೆಷಲ್ ಸ್ಟೇಷನ್ ಕೂಡ ಇದೆ, ಸೈನ್ ಸ್ಟೇಷನ್. ಅದು ಚಿಕ್ಕಬಳ್ಳಾಪುರ ಹೆಡ್ ಕ್ವಾರ್ಟರ್ಸಲ್ಲಿ ಇದೆ. ಜೊತೆಗೆ ನಾವು ಈಗ ಎಲ್ಲ ಸ್ಟೇಷನ್ಸಲ್ಲಿ ಕೂಡ ಸೈಬರ್ ಫ್ರಾಡ್ ವಗೇರ, ಅದು ಸೈಬರ್ ರಿಲೇಟೆಡ್ ಯಾವುದು ಕಂಪ್ಲೇಂಟ್ ಇದೆ, ಅದು ಅಟೆಂಡ್ ಮಾಡ್ತಾ ಇದ್ದೀವಿ. ಜೊತೆಗೆ ಪಬ್ಲಿಕ್ಗೆ ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಯಾಕೆ ಇವರದು ಒಂದೇ ಥರದ್ದು ಇಲ್ಲ ಕಿ ಒಂದೇ ಥರ ಸೈಬರ್ ಫ್ರಾಡ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಮಾಡಸ್ ಆಪರೆಂಡಿ ಇದೆ. ಸುಮಾರು ಜನ ಲಾಟ್ರಿ ಸ್ಕ್ಯಾಮ್ ಮಾಡ್ತಾರೆ ಕಿ ನಿಮ್ಮದು ಲಾಟ್ರಿ ಓಪನ್ ಆಗಿದೆ, ಈ ಥರ OTP share ಮಾಡಬೇಕು. ಸುಮಾರು ಜನ ಗಿಫ್ಟ್ ಸ್ಕ್ಯಾಮ್ ಇದೆ, ಗಿಫ್ಟ್ ಬಂದಿದೆ ನಿಮ್ಮದು, OTP share ಮಾಡಿ, ಈ ಥರ ಇದೆ. Otherwise work from home scam ಇದೆ, ಇನ್ನೊಂದು ಇನ್ವೆಸ್ಟ್ಮೆಂಟ್ ಸ್ಕ್ಯಾಮ್ ಇದೆ ಕಿ ಜಾಸ್ತಿ ಪ್ರಾಫಿಟ್ ಬರುತ್ತೆ. ಸೊ ಈ ಥರ ಬೇರೆ ಬೇರೆ ಮೋಡಸ್ ಆಪರೆಂಡಿ ಯೂಸ್ ಮಾಡಿ ಬೇರೆ ಬೇರೆ ಥರದ್ದು ಆಪರೇಷನ್ಸ್ ಮಾಡಿ ಅವರು ಪಬ್ಲಿಕ್ ಜೊತೆಗೆ ಮೋಸ ಮಾಡ್ತಾ ಇದ್ದಾರೆ, ಮತ್ತೆ ತುಂಬ ಲಾಸ್ ಕೂಡ ಆಗ್ತಾ ಇದೆ. ಸೊ ಈ ಕಾರ್ಯ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ನಮ್ಮಲ್ಲಿ ಒಂದು ನಂಬರ್ ಇದೆ, 1930. ಅದು cyber crime help line emergency number ಇದೆ. ಇದು ಪೂರ್ತಿ ಭಾರತದಲ್ಲಿ ವರ್ಕ್ ಆಗ್ತಾ ಇದೆ. ಈ ನಂಬರ್ MHAದು ನಂಬರ್ ಇದೆ. MHA ಇಂದ ಇದು ಪೋರ್ಟಲ್ ಇದೆ, National Cyber Crime Reporting Portal. ಆ ಪೋರ್ಟಲ್ದು ಇದು ನಂಬರ್ ಇದೆ. ಸೊ ಫಸ್ಟ್ ನಾವು ಎಲ್ಲ ಪಬ್ಲಿಕ್ ನಮಗೆ ಯಾವಾಗ ನಮ್ಮ ಗಮನಕ್ಕೆ ಬರ್ತಾ ಇದೆ ಈ ಸೈಬರ್ ಕ್ರೈಮ್ ಬಗ್ಗೆ, ನಾವು ಎಲ್ಲರಿಗೆ ಅದೇ ಮಾಹಿತಿ ಕೊಡ್ತಾ ಇದ್ದೀವಿ ಕಿ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಇದೆ 1930 ನಂಬರ್ಗೆ ಕಾಲ್ ಮಾಡಬೇಕು. 1930 ನಂಬರ್ಗೆ ಕಾಲ್ ಮಾಡ್ತಾರೆ ಅವರು. 1930ದು ಕಾನ್ಸೆಪ್ಟ್ ಏನಿದೆ, ಹೇಗೆ ಆಕ್ಸಿಡೆಂಟ್ ಅಲ್ಲಿ ಗೋಲ್ಡನ್ ಅವರ್ದು ಕಾನ್ಸೆಪ್ಟ್ ಇದೆ ಕಿ ಯಾರಿಗೆ ಇಂಜರಿ ಆಗಿದೆ ಆಕ್ಸಿಡೆಂಟ್ ಆದ್ಮೇಲೆ, golden hour within 1 hour ಅವರಿಗೆ ಹಾಸ್ಪಿಟಲ್ಗೆ ಕಳಿಸ್ತಾರೆ, ಹಾಸ್ಪಿಟಲಲ್ಲಿ ಟೈಮ್ಲಿ ಅವರಿಗೆ ಟ್ರೀಟ್ಮೆಂಟ್ ಸಿಗುತ್ತೆ, ಅವ್ರದ್ದು ಲೈಫ್ ಸೇವ್ ಆಗುತ್ತೆ. ಅದೇ ತರ ಸೈಬರ್ ಕ್ರೈಮ್ದು ಕೂಡ ಗೋಲ್ಡನ್ ಅವರ್ದು ಕಾನ್ಸೆಪ್ಟ್ ಇದೆ. ಅಂದ್ರೆ 1930 ನಂಬರ್ಗೆ ಅವರು ವಿದಿನ್ 1 ಅವರ್ ಯಾರ ಜೊತೆ ಮೋಸ ಆಗಿದೆ ವಿದಿನ್ 1 ಅವರ್ ಅವರು ಕಾಲ್ ಮಾಡ್ತಾರೆ. ಸೊ ಪಾಸಿಬಿಲಿಟಿ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ. ಈ ತರ ಇದೆ ಕಿ ಫಾರ್ ಎಕ್ಸಾಂಪಲ್ ನನ್ನ ಜೊತೆಗೆ ಏನಾದರೂ ಮೋಸ ಆಗಿದೆ, ನಾನು ಇಮಿಡಿಯೇಟ್ಲಿ 1930ಗೆ ಫೋನ್ ಮಾಡ್ತೀನಿ. ಅವರು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾರೆ ಕಿ ನನ್ನ ಅಕೌಂಟ್ ನಂಬರ್ ಏನಿದೆ, ನಾನು ಯಾವ ಅಕೌಂಟ್ ನಂಬರ್ಗೆ ಅಥವಾ ಯಾವ ಫೋನ್ ಪೇ ನಂಬರ್ಗೆ, ಯಾವ UPI ID ನಂಬರ್ಗೆ ನಾನು ದುಡ್ಡು ಕಳಿಸಿದ್ದೀನಿ. ಸೊ ಅವರು ಅದನ್ನು ಅದೇ ಟೈಮ್ಗೆ ಬ್ಲಾಕ್ ಮಾಡ್ತಾರೆ. ಎಲ್ಲ ಬ್ಯಾಂಕ್ಸ್ ಜೊತೆಗೆ ಅವರದ್ದು ಕನೆಕ್ಷನ್ ಇದೆ, ಬ್ಯಾಂಕ್ಸ್ ಜೊತೆಗೆ ಬೇರೆ ಬೇರೆ ನೋಡಲ್ ಆಫೀಸರ್ಸ್ ಅವರು ಅಪಾಯಿಂಟ್ ಮಾಡಿದ್ದಾರೆ. ಸೊ ಅವರಿಗೆ ಅವರು ಇಮಿಡಿಯೇಟ್ಲಿ ಇನ್ಫಾರ್ಮ್ ಮಾಡಿಕೊಂಡು ಬೇರೆ ಬೇರೆ ಅಕೌಂಟ್ಸ್ಗೆ ಹೇಗೆ ದುಡ್ಡು ಟ್ರಾನ್ಸ್ಫರ್ ಆಗ್ತಾ ಇದೆ ಅದನ್ನು ಇಮಿಡಿಯೇಟ್ಲಿ ಅವರು ಸ್ಟಾಪ್ ಮಾಡ್ತಾರೆ. ಆಮೇಲೆ ಒಂದು ರಿಪೋರ್ಟ್ ರೆಡಿ ಮಾಡಿಕೊಂಡು ನಿಮ್ಮ ಸ್ಟೇಷನ್ ಏನಿದೆ, ಫಾರ್ ಎಕ್ಸಾಂಪಲ್ ನಿಮ್ದು ಡಿಬ್ಬೂರಲ್ಲಿ ಸ್ಟೇಷನ್ ಸಾದ್ಲಿ ಹತ್ರ ನಿಮ್ ಜೊತೆಗೆ ಸಾದ್ಲಿ ಸ್ಟೇಷನ್ ಅಲ್ಲಿ, ಸಾದ್ಲಿ ಊರಲ್ಲಿ ನಿಮ್ ಜೊತೆಗೆ ಮೋಸ ಆಗಿದೆ, ಸೊ ಸಾದ್ಲಿಗೆ ಡಿಬ್ಬೂರಲ್ಲಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಸೊ ಈ ತರ ನೀವು ಸಾದ್ಲಿಯಿಂದ 1930ಗೆ ಫೋನ್ ಮಾಡಿದಿರ, ಸೊ ಅವರು ರಿಪೋರ್ಟ್ ರೆಡಿ ಮಾಡಿಕೊಂಡು ಚೆಕ್ ಮಾಡ್ತಾರೆ, ಪಕ್ಕದಲ್ಲಿ ಸ್ಟೇಷನ್ ಇವರದು ಯಾರ್ದು ಇದೆ ನಿಯರೆಸ್ಟ್ ಸ್ಟೇಷನ್, ಡಿಬ್ಬೂರಲ್ಲಿ ಸ್ಟೇಷನ್ ಇದೆ, ಡಿಬ್ಬೂರಲ್ಲಿ ಸ್ಟೇಷನ್ಗೆ ಕೂಡ ಇನ್ಫಾರ್ಮ್ ಮಾಡ್ತಾರೆ. ಜೊತೆಗೆ ಯಾರು ಫೋನ್ ಮಾಡಿದರೆ ಅವರಿಗೆ ಕೂಡ ಇನ್ಫಾರ್ಮ್ ಮಾಡ್ತಾರೆ. ಸೊ ಪಬ್ಲಿಕ್ ಯಾರು ಇದೆ, ಯಾರ ಜೊತೆ ಈ ಸಮಸ್ಯೆ ಆಗಿದೆ, ಅವರು ಆ ರಿಪೋರ್ಟ್ ತಗೊಂಡು, ಎಕ್ನಾಲೇಜ್ಮೆಂಟ್ ನಂಬರ್ ತಗೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆಮೇಲೆ ನಾವು ಅದನ್ನು FIRಗೆ ಕನ್ವರ್ಟ್ ಮಾಡಿಕೊಂಡು ತನಿಖೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದೇ ತರ 1930 ಜೊತೆಗೆ ನಾವು ಈಗ ಸೋಷಿಯಲ್ ಮೀಡಿಯಾ ಮುಖಾಂತರ ಫೇಸ್ಬುಕ್ ಇರಲಿ, ಇನ್ಸ್ಟಾಗ್ರಾಮ್ ಇದೆಯಾ, ವಾಟ್ಸಪ್ ಇದೆಯಾ, ನಾವು ಪ್ರತಿದಿನ ಬೇರೆ ಬೇರೆ ಥರದ್ದು ಮೆಸೇಜಸ್ ಈಗ ಪಬ್ಲಿಕ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀವಿ. ಪೋಸ್ಟರ್ಸ್ ಇದೆಯಾ, ವಿಡಿಯೋಸ್ ಇದೆಯಾ, ಸೊ ಪಬ್ಲಿಕ್ಗೆ ಈ ಥರ ಅವೇರ್ನೆಸ್ ಆಗುತ್ತೆ, ಸೊ ಸೈಬರ್ ಕ್ರೈಮ್ ಕೂಡ ಕಂಟ್ರೋಲ್ ಆಗುತ್ತೆ.